Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಗುರುವಾರ ಸ್ನೇಹಿತರೆ, ನಾವು ಗುರುರಾಯರನ್ನು ಪೂಜೆ ಮಾಡುವಂಥದ್ದು ಹಾಗೂ ಸಾಯಿಬಾಬಾ ಸ್ವಾಮಿಯನ್ನು ಪೂಜಿಸುವ ದಿನ ಅನ್ನೋದು ಎಲ್ರಿಗೂ ಗೊತ್ತು. ಗುರುವಾರ ಅಂದರೆ ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಯಾರು ಮುತ್ತೈದೆಯರು ಅವ್ರಿಗೆ ಏನಾದರೂ ತುಂಬ ಕಠಿಣ ಸಮಸ್ಯೆಗಳಿದ್ದಾಗ ಹಾಗೂ ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸು ತುಂಬಾ ಇದೆ, ಬೇರೆಯವ್ರ ಹತ್ರ ನಾವು ಅಷ್ಟು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಬಗೆಹರಿಸ್ಕೊಳ್ಳೋದು ಯಾವ ರೀತಿ ಅಂತ ತುಂಬಾ ಕಷ್ಟದಲ್ಲಿರ್ತಾರೆ ನೋಡಿ ಅವರುಗಳು. ಗುರುವಾರ ಸ್ನೇಹಿತರೆ, ನೀವು 5 ಅಥವಾ 9 ಗುರುವಾರಗಳು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ನಿಮ್ಮ ಆ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತಲ್ವ, ನಿವಾರಣೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಪೂಜೆ ಮಾಡಬೇಕು ಅನ್ನೋದೆಲ್ಲನೂ ಕೂಡ ತುಂಬಾ ದಿನನಿತ್ಯದ ಪೂಜೆ ನಾವು ಯಾವ ಥರ ಮಾಡ್ತೀವೋ ಅದೇ ಥರನೇ. ಆದರೆ ತಾಯಿಗೆ ಹಾಲಿನಿಂದ ಮಾಡಿದಂಥ ಪದಾರ್ಥಗಳನ್ನು ನೈವೇದ್ಯವಾಗಿ ನಾವು ಇಡಲೇಬೇಕು. ಆ ಥರ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ನೀವು ಈ ಸಣ್ಣ ಪರಿಹಾರವನ್ನು ಗುರುವಾರದ ದಿನಗಳಲ್ಲಿ ಮಾಡಿಕೊಳ್ಳಿ. ಹಾಗೂ ಗುರುವಾರ ಅಂದರೆ ಅಷ್ಟಮಿ ತಿಥಿ ಬೇರೆ ಬಂದಿದೆ. ಅಷ್ಟ ಕಷ್ಟಗಳನ್ನು, ಕಣ್ಣೀರು, ಬಾಧೆ, ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಇದು ಸಹಾಯಕ್ಕೆ ಬರುತ್ತೆ. ಈ ಕಲಿಯುಗದಲ್ಲಿ ಎಷ್ಟು ದುಡಿದ್ರೂ ಕೂಡ ಸಮಸ್ಯೆಗಳು ಅನ್ನೋದು ಜಾಸ್ತಿನೇ ಇರುತ್ತೆ. ಯಾಕಂದರೆ ಯಾರನ್ನಾದರೂ ಕೇಳಿ ದುಡ್ಡಿನ ಸಮಸ್ಯೆನೇ ಮೊದಲು ಹೇಳ್ತಾರೆ. ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ದುಡಿತಾ ಇರ್ತೀವಿ, ಆದರೂ ಕೂಡ ಸಮಸ್ಯೆಗಳು ಹೋಗೋದಿಲ್ಲ. ಅಂಥವರು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾವಾಗಲೂ ಅಷ್ಟೇ, ಈ ಕಲಿಯುಗದಲ್ಲಿ ಮನುಷ್ಯನಿಗೆ ಹೋಗಲಾಡಿಸುವಂಥ ಶಕ್ತಿ ಇದೆ ಸಮಸ್ಯೆಗಳನ್ನು ಅಂತ ಹೇಳಿದ್ರೆ ಅದು ಕಲ್ಲುಪ್ಪಿನ ಪರಿಹಾರ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಕ್ಕಿರುವಂಥದ್ದು, ಮಹಾಲಕ್ಷ್ಮಿಯ ತವರು ಮನೆ ಅಂತ ಕೂಡ ಹೇಳ್ತೀವಿ. ಕಲ್ಲುಪ್ಪು ಜಾಸ್ತಿ ಬಳಸಬೇಕು ಅಡುಗೆ ಮನೆಯಲ್ಲಿ. ಈಗ ಪುಡಿ ಉಪ್ಪನ್ನು ಬಳಸ್ತೀವಿ. ತುಂಬ ಜನ ಆ ಉಪ್ಪನ್ನು ಇಡುವಂಥ ಜಾಡಿ ಇರುತ್ತಲ್ವ, ಅದರಲ್ಲಿ ಇಟ್ಕೊಳ್ಳಿ, ತುಂಬ ಆರೋಗ್ಯವಾಗಿರ್ತೀವಿ ಸ್ನೇಹಿತರೆ. ಪ್ಲಾಸ್ಟಿಕ್ಕಲ್ಲಿ ನೀವು ಬಳಸೋದಕ್ಕೆ ಹೋಗಬೇಡಿ. ಮತ್ತು ಉಪ್ಪನ್ನು ಡೈರೆಕ್ಟಾಗಿ ಯಾರಿಗೂ ಅಷ್ಟೇ ಕೈ ಬದಲು ಅನ್ನೋ ರೀತಿ ಕೊಡೋದಕ್ಕೂ ಹೋಗಬೇಡಿ. ಕಲ್ಲುಪ್ಪನ್ನು ಸಂಧ್ಯಾಕಾಲದಲ್ಲಿ ಯಾರಾದರೂ ಕೇಳಿದ್ರೂ ಕೂಡ ಕೊಡೋದಕ್ಕೆ ಹೋಗಬೇಡಿ. ಈ ಗುರುವಾರ ಶುಕ್ರವಾರ ದಿನಗಳಲ್ಲಿ ಹಾಲು, ಮೊಸರು, ಹುಣಸೆಹಣ್ಣು ಇದನ್ನೆಲ್ಲರೂ ಕೂಡ ಅಕ್ಕಪಕ್ಕದಲ್ಲಿರ್ತಾರೆ, ಕ್ಯಾಶುಯಲ್ಲಾಗಿ ಕೇಳ್ತಾ ಇರ್ತಾರೆ, ಅದನ್ನು ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿರುವ ಸಂಪತ್ತು ದೂರವಾಗುತ್ತೆ. ಈ ಥರ ನೀವು ಕೆಲವೊಂದು ನಮ್ಮ ಸಮಸ್ಯೆಗಳ ಜೊತೆ ಇವುಗಳನ್ನು ನಾವು ಪರಿಹಾರ ಮಾಡಿಕೊಂಡ್ರೆ, ಇವುಗಳನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಮಸ್ಯೆಗಳು ಅನ್ನೋದು ಹೋಗ್ಬಿಡುತ್ತೆ, ಬರೋದಿಲ್ಲ. ಕಲ್ಲುಪ್ಪಿನ ಪರಿಹಾರ ಈಗ ನಾನು ಹೇಳಿದೆ. ನಾವು ಯಾವಾಗಲೂ ಶುಕ್ರವಾರದ ದಿನಗಳಲ್ಲಿ ಕಲ್ಲುಪ್ಪನ್ನು ತಗೊಂಡು ಬರಬೇಕು ಮನೆಗೆ. ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಉಪ್ಪು, ಎಣ್ಣೆ, ಈ ಗ್ರಾಸರೀಸು ಒಂದೇ ಲಿಸ್ಟ್ ಮಾಡಿಬಿಟ್ಟಿರ್ತಾರೆ. ನೀವೆಲ್ಲ ಒಂದೇ ಲಿಸ್ಟಲ್ಲೇ ತಗೊಂಡ್ರೂ ಒಳ್ಳೆಯದೇ. ಆದರೆ ಉಪ್ಪು ಮತ್ತು ಎಣ್ಣೆಯನ್ನು ತಗೊಂಡು ಬರಬಾರ್ದು ಜೊತೆಯಲ್ಲಿ. ನೀವು ಯಾವುದಾದ್ರೂ ತಗೊಂಡು ಬನ್ನಿ, ಜೊತೆಯಲ್ಲಿ ಇದನ್ನು ತಗೊಂಡು ಬರಬಾರ್ದು. ಅದಕ್ಕೋಸ್ಕರನೇ ಶುಕ್ರವಾರದ ದಿನಗಳಲ್ಲಿ ಹಾಗೂ ವಿಶೇಷ ದಿನಗಳು ಬರುತ್ತಲ್ವ ನಮಗೆ, ಆ ದಿನಗಳಲ್ಲಿ ತಗೊಂಡು ಬಂದು ಇಟ್ಕೊಂಡ್ರೆ ಖಾಲಿಯಾಗೋದಿಲ್ಲ. ಉಪ್ಪನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಖಾಲಿಯಾಗುವ ರೀತಿ ನೀವು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಖಾಲಿ ಆಗೋದಕ್ಕೆ ಮುಂಚೆನೇ ಅದರಲ್ಲಿ ತುಂಬಿಸಿಟ್ಕೊಂಡಿರಬೇಕು. ಆಗ ಲಕ್ಷ್ಮೀದೇವಿ ನಮ್ಮ ಮನೆಯಿಂದ ಹೊರಗೋಗೋದಿಲ್ಲ. ಮನೆಯಲ್ಲಿ ಯಾರಾದರೂ ಅಡುಗೆಗೆ ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ ತಗೊಂಡು ಬನ್ನಿ ಅಂತ ಹೇಳಿದ್ರೆ ತಗೊಂಡೋಗಿ ಅವ್ರ ಕೈಗಳಿಗೆ ಕೊಡೋದಾಗಲಿ ಮಾಡಬೇಡಿ. ಜಗಳಗಳಾಗುತ್ತೆ ಜಾಸ್ತಿ, ಹಾಗೆ ಸಮಸ್ಯೆಗಳು ತುಂಬಾ ಆಗುತ್ತೆ, ಮನೆ ತುಂಬ ಸಮಸ್ಯೆಗಳಾಗ್ಬಿಡುತ್ತೆ. ಇದೆಲ್ಲವೂ ಚಿಕ್ಕ ಚಿಕ್ಕದಾಗೇ ಇರುತ್ತೆ, ಆದರೆ ಅದನ್ನು ನಾವು ಫಾಲೋ ಮಾಡಬೇಕು ಅಷ್ಟೇ. ಇನ್ನು ನೀವು ಈ ಕಲ್ಲುಪ್ಪನ್ನು ನೋಡಿ, ದುಡ್ಡು ಕಾಸಿನ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ತಗೊಳ್ಳುವಂಥದ್ದು. ಇಡೀ ಕಲ್ಲುಪ್ಪನ್ನು ತಗೊಳ್ಳಿ, ಒಂದು ಗಾಜಿನದ್ದಾದರೂ ತಗೊಳ್ಳಿ ಅಥವಾ ಮಣ್ಣಿನಾದರೂ ತಗೊಳ್ಳಿ. ಪಾತ್ರೆಯನ್ನು ತಗೊಂಡ್ಬಿಟ್ಟಿದೆ, ಅದರಲ್ಲಿ ನೀವು ಇಡೀ ಕಲ್ಲುಪ್ಪನ್ನು ಹಾಕಿಬಿಟ್ಟು ಮೊಗ್ಗಿರಬೇಕು ಸ್ನೇಹಿತರೆ. ಲವಂಗಗಳು ಕೌಂಟ್ ಮಾಡಿಕೊಂಡಿದ್ದೆ, 7 ಲವಂಗಗಳು ಹಾಕಿ ನಮಗೆ ಈ ಸಂಖ್ಯೆಗಳಲ್ಲಿ ನಾವು ಮಾಡಿದಾಗ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು ತಗೊಂಡ್ರೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ, ಸಾಲ ಜಾಸ್ತಿ ಇದೆ, ಸಾಲ ತೀರಿಸ್ಬೇಕು, ಮಾರ್ಗ ಗೊತ್ತಾಗಬೇಕು ನಮಗೆ ಅಂತ ಹೇಳಿದ್ರೆ ಇದನ್ನು ಮಾಡಿಕೊಂಡಾಗ ದುಡ್ಡಿನ ಆಕರ್ಷಣೆ ಆಗುತ್ತೆ. ದುಡ್ಡಿನ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ನಮಗೆ ಅವಕಾಶಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಇನ್ನು ದುಡ್ಡು ನಮಗೆ ಬೇರೆ ಕಡೆಯಿಂದ ಕೂಡ ನಾಲ್ಕು ಕಡೆಯಿಂದ ಹುಡುಕಿ ಬರುತ್ತೆ ಅಂತ ಹೇಳ್ತೀವಿ ನೋಡಿ. ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ ಅಂದರೆ ತಪ್ಪದೇ ಅದು ರಿಪೀಟ್ ಆಗ್ತಾ ಇರುತ್ತೆ. ಅದೇ ಥರನೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಒಳ್ಳೆಯ ಆಫರ್ಸ್ ಅನ್ನೋದು ನಮಗೆ ಹುಡುಕಿ ಬರುತ್ತೆ. ಆಗ ನೀವು ತಪ್ಪದೇ ಸಾಲಗಳನ್ನು ಕೂಡ ತೀರಿಸ್ಕೊಳ್ಬಹುದು. ಇದರ ಜೊತೆ ನೀವು ಚೆನ್ನಾಗಿರುವಂಥ ತುಳಸಿ ಎಲೆಯನ್ನು ಇಡಬೇಕು. ಅದ್ರ ಮೇಲೆ ಒಂದು ಇಟ್ಬಿಟ್ಟು ಅಥವಾ ಒಂದು ದಳ ಹಿಡಿ, ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಒಂದೊಂದು ಸ್ಪೂನ್ ಆದರೂ ಹಾಕಿ. ಈ ವಸ್ತುಗಳೆಲ್ಲ ಸೇರಿದಾಗ ಎಷ್ಟು ಶಕ್ತಿ ಹೊಂದಿರುತ್ತೆ ಅಂದರೆ ದೇವ್ರ ಮನೆಯಲ್ಲಿ ನೀವು ಇದನ್ನು ಇಟ್ಟು ಕೇಳ್ಕೊಳ್ಬೇಕು.
ಮೊದಲು ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಿಮಗೆ ಯಾವುದೇ ರೂಪದಲ್ಲಾಗಲಿ ಇದ್ದಾಗ, ಏಕೆಂದರೆ ಮಕ್ಕಳಿಗೆ ಫೀಸ್ ಕಟ್ಟೋದಿದ್ದರೆ, ಲೋನ್ ಕಟ್ಟೋದಿದ್ದರೆ, ವೆಹಿಕಲ್ಸ್ ಲೋನು, ಬ್ಯಾಂಕ್ ಲೋನು, ಗಿರ್ವಿ ಇಟ್ಟಿರುವ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೆ ದುಡ್ಡು ಸೇರಿಸ್ಕೊಳ್ಬೇಕು, ಸಾಲ ತೀರಿಸೋದಕ್ಕೆ ದುಡ್ಡು ಹೊಂದಾಣಿಕೆ ಮಾಡ್ಕೊಳ್ಬೇಕು, ಈ ಥರ ಇರುತ್ತೆ. ಬಾಡಿಗೆ ಕಟ್ಟಬೇಕು, ಚೀಟಿ ಕಟ್ಟಬೇಕು, ಒಂದು ಎರಡು ಸಮಸ್ಯೆಗಳಲ್ಲ ಹೇಳ್ತಾ ಇದ್ದರೆ ಈ ಥರ 108 ಸಮಸ್ಯೆಗಳು. ಆ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಅಂತಲೇ ನಮಗೆ ಆದಾಯ ಹೆಚ್ಚಾಗಬೇಕು, ಉಳಿತಾಯ ಮಾಡ್ಕೊಳ್ಬೇಕು, ನಾವು ಖರ್ಚುಗಳನ್ನು ಕಡಿಮೆ ಮಾಡ್ಕೊಳ್ಬೇಕು. ಇದೆಲ್ಲವೂ ಕೂಡ ಕಲ್ಲುಪ್ಪಿನಿಂದ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ಯಾವುದು ಬಳಸ್ತಾ ಇದ್ದೀವಿ? ಲವಂಗಗಳನ್ನು ಬಳಸ್ತಾ ಇದ್ದೀವಿ. ಮೊಗ್ಗಿರುವಂಥ ಲವಂಗಗಳನ್ನು ಕೂಡ ತಗೊಂಡಿದ್ದೀವಲ್ವ. ಇರುವಂಥ ಹಣಕಾಸಿನ ಸಮಸ್ಯೆಗಳನ್ನು ಪಟ್ಟಂತ ದೂರ ಮಾಡೋದಕ್ಕೆ ಈ ವಸ್ತುಗಳೆಲ್ಲವೂ ಕೂಡ ಸಹಾಯಕ್ಕೆ ಬರುತ್ತೆ ನಮಗೆ. ಇದನ್ನು ದೇವ್ರ ಮನೆಯಲ್ಲಿ ನೀವು ಸಂಧ್ಯಾಕಾಲದಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರ ಮಾಡಿಕೊಂಡಾದಮೇಲೆ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ನಾವು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ, ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬಾರ್ದು. ಅದರ ಪವರು ಅನ್ನೋದು ಕಡಿಮೆ ಆಗಿಬಿಡುತ್ತೆ, ಜಾಸ್ತಿ ದೃಷ್ಟಿ ಅನ್ನೋದು ತಾಗುತ್ತೆ. ಆಗ ನೀವು ಮಾಡ್ತಾ ಇರ್ತೀರಲ್ವ ಪರಿಹಾರ, ಅದು ಸಕ್ಸಸ್ಸನ್ನು ತಂದುಕೊಡೋದಿಲ್ಲ. ಅದಕ್ಕೋಸ್ಕರನೇ ಬೇರೆಯವ್ರ ಹತ್ರ ಬೇಗನೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ನೀವು ಮಾಡ್ಕೊಂಡಾದಮೇಲೆ ನಿಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬಂದಿದೆ ಅಂದಾಗ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಬಹುದು. ಆಗ ಅವರು ಕೂಡ ಮಾಡ್ಕೊಳ್ಳಿ, ಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ಈ ವಸ್ತುಗಳನ್ನೆಲ್ಲ ನೀವು ದೇವ್ರ ಮನೆಯಲ್ಲಿ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ಕೇಳ್ಕೊಂಡಾದಮೇಲೆ ದೇವ್ರ ಮನೆಯಲ್ಲಿ ರಾತ್ರಿ ಪೂರ್ತಿ ಇಡಬೇಕು. ನಿಮಗೇನಾದರೂ ಲಕ್ಷ್ಮೀ ಫೋಟೋ ವಿಗ್ರಹ ಇದ್ದರೆ ಆ ತಾಯಿಯ ಮುಂದೆ ಇಡಿ. ಮಾರನೆಯ ದಿನ ಅದನ್ನು ತೆಗಿಬೇಕು. ಆ ಒಂದು ದಿನ ಪೂರ್ತಿ ನಮ್ಮ ಮನೆಯಲ್ಲಿ ಇದ್ದಾಗ ನಿದ್ರಿಸುತ್ತಲ್ವ, ಇರುವಂಥ ನೆಗೆಟಿವನ್ನೆಲ್ಲ ಎಳ್ಕೊಳ್ಳುತ್ತೆ. ಮಾರನೇ ದಿನ ನೀವು ಅದನ್ನು ನೀರಲ್ಲಿ ಹಾಕಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ.